ಮಾಜಿ ಸಚಿವ KN Rajanna ಬಿಜೆಪಿಗೆ ಹೋಗ್ತಾರಾ? ಅವರೊಬ್ಬರೇ ಹೋಗ್ತಾರಾ ಅಥವಾ ಬೇರೆ ಇನ್ಯಾರಾದ್ರೂ ಇದಾರಾ? ಅಸರಿ KN Rajanna ಬಿಜೆಪಿಗೆ ಹೋಗೋದು ಯಾಕೆ? DK Shivakumar KN Rajanna ಅವರ ವಿಷಯದಲ್ಲಿ ಎಡವಟ್ಟು ಮಾಡ್ಕೊಳ್ತಿದಾರಾ? KN Rajanna ಬಿಜೆಪಿಗೆ ಹೋಗ್ತಾರೆ ಅನ್ನುವಂತ ಸುದ್ದಿಯನ್ನ ಪ್ಲಾಂಟ್ ಮಾಡ್ತಿರೋದು ಯಾಕೆ? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮಾಜಿ ಸಚಿವ KN Rajanna ಬಿಜೆಪಿಗೆ ಹೋಗ್ತಾರೆ ಅಂತ DK Shivakumar ಆಪ್ತ ಮಾಗಡಿಯ ಶಾಸಕ ಬಾಲಕೃಷ್ಣ ಹೇಳಿದ್ದಾರೆ. ಅದರಿಂದಾಗಿ ರಾಜಣ್ಣ ಬಿಜೆಪಿಗೆ ಹೋಗ್ಬೋದು ಅನ್ನುವಂಥ ಚರ್ಚೆ ಹುಟ್ಕೊಂಡಿದೆ. ಆದರೆ ಅಸಲಿ ವಿಷಯ ಇದಲ್ಲ. KN Rajanna ವಿರುದ್ಧ DK Shivakumar ಇನ್ನೊಂದು ಸುತ್ತಿನ ಜಗಳವನ್ನ ಶುರು ಮಾಡಿದಂತೆ ಕಾಣಿಸ್ತಾ ಇದೆ. ಇದರಿಂದ DK Shivakumar success ಆಗ್ಲಿಕ್ಕೆ ಸಾಧ್ಯನಾ? ರಾಜಣ್ಣ ಈಗ ಆಲ್ರೆಡಿ ಏನ್ ಕಳ್ಕೋಬೇಕು ಅದನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ. DK Shivakumar ಪಡ್ಕೊಳ್ಳೋದು ಬಹಳ ಇದೆ. ಇಂಥ ಸಂದರ್ಭದಲ್ಲಿ KN Rajanna ವಿರುದ್ಧ ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಗುವ ಮೂಲಕ DK Shivakumar ಎಂಥ ಎಡವಟ್ಟುಗಳನ್ನ ಮಾಡ್ಕೊಳ್ತಿದ್ದಾರೆ. ಫೈನಲಿ ರಾಜಣ್ಣ ವರ್ಸಸ್ DK Shivakumar ಅನ್ನುವಂಥ ಜಗಳದಲ್ಲಿ ಯಾರು ಗೆಲ್ತಾರೆ? ಏನ್ ನಡೀತಾ ಇದೆ ಕಾಂಗ್ರೆಸ್ನಲ್ಲಿ, ಪರ್ಟಿಕ್ಯುಲರ್ಲಿ DK Shivakumar ಅವರ ವಿಷಯದಲ್ಲಿ ಮತ್ತು KN Rajanna ಅವರ ವಿಷಯದಲ್ಲಿ ಅಂತ ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, DK Shivakumar ಅವರ ಆಪ್ತ ಅಂತಲೇ ಗುರುತಿಸ್ಕೊಂಡಿರುವಂತಹ ಮಾಗಡಿಯ ಶಾಸಕ ಬಾಲಕೃಷ್ಣ ಮಾಜಿ ಸಚಿವ KN Rajanna ಬಿಜೆಪಿಗೆ ಹೋಗ್ತಾರೆ ಅಂತ ಹೇಳಿದ್ದಾರೆ. ಅದಕ್ಕೆ KN Rajanna ಅವರ ಮಗ ವಿಧಾನ ಪರಿಷತ್ ಸದಸ್ಯ ರಾಜೇಂದ್ರ ಅವರು ತಿರುಗೇಟು ನೀಡಿದ್ದಾರೆ. ಹೋದ್ರೆ ಬಾಲಕೃಷ್ಣ ಅವರೇ ಹೋಗ್ಬೋದು, ಅವ್ರ ತಂಡದವ್ರು ಹೋಗ್ಬೋದು ಅಂತ. ಅವ್ರ ತಂಡದವರು ಮೀನ್ಸ್ DK Shivakumar ಬಣದವರು ಅಂತ. ಯಾಕೆಂದ್ರೆ ಎಲ್ರಿಗೂ ಬಹಳ ಸ್ಪಷ್ಟವಾಗಿ ಗೊತ್ತು, ತುಂಬ ಚೆನ್ನಾಗಿ ಗೊತ್ತು, ಮಾಗಡಿ ಬಾಲಕೃಷ್ಣ DK Shivakumar ಅವರ ಆಪ್ತ. DK Shivakumar ಅವರ ಚಿಂತನೆ ಏನಿದೆ ಅದು ಮಾಗಡಿ ಬಾಲಕೃಷ್ಣ ಅವರ ಬಾಯಲ್ಲಿ ಬರುತ್ತೆ ಅಂತ. ಈಗ KN Rajanna ಬಿಜೆಪಿಗೆ ಹೋಗ್ತಾರೆ ಅನ್ನುವಂಥ ಮಾತಿದೆಯಲ್ಲ, ಇದರಿಂದ ಬೇರೆದೇ ಆದಂಥ ಒಂದು ಕಥೆ ಇದೆ, ಅದನ್ನು ಹೇಳ್ತೀನಿ. ಏನಪ್ಪಾ ಅಂದ್ರೆ, ರಾಜಣ್ಣ ಅವರನ್ನ ಸಚಿವ ಸಂಪುಟದಿಂದ ವಜಾ ಮಾಡಿದ ಮೇಲೆ ನಾನಾ ರೀತಿಯ ಬೆಳವಣಿಗೆಗಳಾಗ್ತಿದ್ದಾವೆ. ಎಲ್ಲವೂ ಕೂಡ ರಾಜಣ್ಣ ಪರವಾಗಿ ಆಗ್ತಿದ್ದಾವೆ. ವಿಶೇಷವಾಗಿ ಅಹಿಂದ ವರ್ಗದ ಸ್ವಾಮೀಜಿಗಳು ರಾಜಣ್ಣ ಅವರನ್ನ ಕಾಂಗ್ರೆಸ್ ಪಕ್ಷ ನಡೆಸ್ಕೊಂಡಿದ್ದ ರೀತಿ ತಪ್ಪು, ಅವರನ್ನ ಸಂಪುಟದಿಂದ ವಜಾ ಮಾಡಿದ ತಪ್ಪು, ಅವ್ರ ವಿರುದ್ಧ ಷಡ್ಯಂತ್ರ ಮಾಡಲಾಗ್ತಿದೆ ಅನ್ನುವಂತಹ ಮಾತುಗಳನ್ನು ಆಡ್ತಿದ್ದಾರೆ. ಕಾಂಗ್ರೆಸ್ ಪಕ್ಷದ ಮೇಲೆ ಒತ್ತಡವನ್ನು ಹೇರ್ತಿದ್ದಾರೆ. ಇದಲ್ಲದೆ ಪರಿಶಿಷ್ಟ ಪಂಗಡ ST ಸಮುದಾಯದ ನಾಯಕರುಗಳು, ಕಾರ್ಯಕರ್ತರುಗಳು, ಜನರು ಮಾತಾಡ್ತಿದ್ದಾರೆ. ಅವರು ಕೂಡ ರಾಜಣ್ಣ ಪರವಾಗಿ ಮಾತಾಡ್ತಿದ್ದಾರೆ. ನಮ್ಮ ಸಮುದಾಯವನ್ನು ಯಾಕೆ ಟಾರ್ಗೆಟ್ ಮಾಡ್ತಿದ್ದೀರಿ ಅಂತ ಕೇಳ್ತಿದ್ದಾರೆ.
ಮತ್ತು ST ಸಮುದಾಯವನ್ನು ಕಾಂಗ್ರೆಸ್ ಪಕ್ಷ ಗಂಭೀರವಾಗಿ ಪರಿಗಣಿಸಲೇಬೇಕಾಗಿದೆ. ಯಾಕೆಂದರೆ 7% ಜನ ಇದ್ದಾರೆ ಅವರು. ಅಂದರೆ ಕುರುಬರಷ್ಟೇ ಜನಸಂಖ್ಯೆ ಇರುವಂಥ ಸಮುದಾಯ ST. So ಹಾಗಾಗಿ ಒಂದು ಕಡೆ ಅಹಿಂದ ವರ್ಗದ ಜನ, ನಾಯಕರು ಮತ್ತು ಮಠಾಧೀಶರು ಮಾತಾಡ್ತಿದ್ದಾರೆ, ಇನ್ನೊಂದು ಕಡೆ ಪರಿಶಿಷ್ಟ ಪಂಗಡದ ನಾಯಕರು ಮಾತಾಡ್ತಿದ್ದಾರೆ. ಇದಲ್ಲದೆ ದೆಹಲಿಗೆ ಹೋಗಿ ಸುಮಾರು 10,000 ಜನರನ್ನ ಸೇರಿಸಿ ಸಮಾವೇಶ ಮಾಡುವಂಥ ಚಿಂತನೆ ST ಸಮುದಾಯದಲ್ಲಿದೆ ಅಂತ ಹೇಳ್ತಿದ್ದಾರೆ. ಅದರಿಂದ KN Rajanna ಇರ್ಬೋದು ಅಥವಾ ಪರಿಶಿಷ್ಟ ಪಂಗಡದ ಬೇರೆ ನಾಯಕರು ಇರ್ಬೋದು. ಆದರೆ ಆ ಥರದೊಂದು ಸಮಾವೇಶ ಮಾಡಲಿಕ್ಕೆ ಚಿಂತನೆ ನಡೀತಿದೆ, ತಯಾರಿ ನಡೀತಿದೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಒತ್ತಡ ಹೇರಲಿಕ್ಕೆ. ಇದಿಷ್ಟ ಆಯ್ತಾ? ದೆಹಲಿ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಇನ್ನೊಂದು ಬೆಳವಣಿಗೆ ನಡೀತಾ ಇದೆ. ಅದೇನಪ್ಪ ಅಂತಂದ್ರೆ, ವಾಲ್ಮೀಕಿ ರಾಷ್ಟ್ರೀಯ ಮಹಾಸಭಾದವರು ಲೋಕಸಭೆಯ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರಿಗೆ ಪತ್ರ ಬರೆದು ರಾಜಣ್ಣವರನ್ನ ನಡೆಸ್ಕೊಂಡಿದ್ದು ತಪ್ಪು ಅಂತ ಹೇಳಿದ್ದಾರೆ. ಮತ್ತೆ ರಾಜಣ್ಣವರ ಏನು ಪ್ರಭಾವ ಏನು, ರಾಜಣ್ಣ ಅವರ ಸಮುದಾಯದಲ್ಲಿ ತೊಡಗಿಸ್ಕೊಂಡಿರ್ಬೇಕೆ ಏನು, ರಾಜಣ್ಣವರನ್ನ ಯಾಕೆ ಕಡೆಗಣಿಸಿದೆ ಕಾಂಗ್ರೆಸ್, ಈ ರೀತಿಯಾಗಿ ಅವರು ಪತ್ರವನ್ನು ಬರೆದಿದ್ದಾರೆ. ಮತ್ತೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹವನ್ನ ಮಾಡಿದ್ದಾರೆ. ವಾಲ್ಮೀಕಿ ಮಹಾಸಭಾ ಕರ್ನಾಟಕದಲ್ಲಿ ಅಷ್ಟೇನು ಪ್ರಭಾವಶಾಲಿ ಅಲ್ಲ, ಆದರೆ ಉತ್ತರ ಭಾರತದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಅದಕ್ಕೆ ಬೇರೆದೇ ಆದಂಥ ಪ್ರಭಾವ ಇದೆ. ಯಾಕೆ ಅಂದರೆ ಉತ್ತರ ಭಾರತ, ರಾಜಸ್ಥಾನ, ಮಧ್ಯಪ್ರದೇಶ, ದೆಹಲಿ, ಹರಿಯಾಣ, ಪಂಜಾಬ್ ಮತ್ತಿತರ ಕಡೆ ವಾಲ್ಮೀಕಿ ಸಮುದಾಯ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇದೆ. ಕೆಲವು ಕಡೆ SC ವರ್ಗದಲ್ಲಿದೆ, ಆದರೂ ಅದು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇದೆ. ಹಾಗಾಗಿ ಈಗ ವಾಲ್ಮೀಕಿ ಮಹಾಸಭಾ ರಾಹುಲ್ ಗಾಂಧಿ ಅವರಿಗೆ ಪತ್ರ ಬರೆದಿರೋದ್ರಿಂದ ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಒತ್ತಡವನ್ನು ಹೇರ್ತಿದೆ. ಹೀಗೆ ರಾಜ್ಯದಿಂದ ಒಂದು ರೀತಿಯ ಒತ್ತಡವನ್ನು ಹೇರಲಾಗ್ತಾ ಇದೆ, ರಾಷ್ಟ್ರ ಮಟ್ಟದಲ್ಲಿ ಇನ್ನೊಂದು ರೀತಿಯ ಒತ್ತಡವನ್ನು ಹೇರಲಾಗ್ತಿದೆ. ಇದು DK Shivakumar ಅವರನ್ನ ಡಿಸ್ಟರ್ಬ್ ಮಾಡಿದೆ. First of all, DK Shivakumar ಅವರು ಸದನದಲ್ಲಿ RSS ಗೀತೆಯನ್ನು ಹಾಡಿ ಎಡವಟ್ಟನ್ನು ಮಾಡಿಕೊಂಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಕ್ಷಮೆ ಕೇಳುವಂಥ ಪರಿಸ್ಥಿತಿ ಬಂದಿತ್ತು. ಆಗಲೇ ಸ್ವಲ್ಪ ಡಿಸ್ಟರ್ಬ್ ಆಗಿದ್ರು. ಮತ್ತು ಆ DK Shivakumar BJP ಕಡೆ ವಾಲ್ತಿದ್ದಾರೆ ಅನ್ನುವಂಥ ಚರ್ಚೆ ಆಗಿತ್ತು. DK Shivakumar BJPಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ BL Santosh ಪರವಾಗಿ ಮಾತನಾಡಿದ್ದು ಚರ್ಚೆ ಆಗಿತ್ತು. ಇವೆಲ್ಲವೂ ಡಿಸ್ಟರ್ಬ್ ಆಗಿದ್ವು. ಈಗ KN Rajanna ವಿಷಯ ಇನ್ನೊಂದಷ್ಟು ಡಿಸ್ಟರ್ಬನ್ನು ಮಾಡಿದೆ. ಅದರ ಪರಿಣಾಮವಾಗಿ ಈಗ DK Shivakumar ಬಣದವರು ತಮಗೆ ಡಿಸ್ಟರ್ಬ್ ಮಾಡುತ್ತಿರುವಂತಹ ರಾಜಣ್ಣ ಅವರಿಗೆ ಡಿಸ್ಟರ್ಬ್ ಮಾಡಬೇಕು ಅನ್ನುವ ಕಾರಣಕ್ಕೋಸ್ಕರ ರಾಜಣ್ಣ BJPಗೆ ಹೋಗ್ತಾರೆ ಅನ್ನುವಂಥ ಸುದ್ದಿಯನ್ನ ಪ್ಲಾಂಟ್ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ.
ಅಂದರೆ ಇಷ್ಟೆಲ್ಲ ಆಗಿ, ನಾನು ಇಷ್ಟೊತ್ತು ಎಕ್ಸ್ಪ್ಲೇನ್ ಮಾಡಿದ್ನಲ್ಲ, ಇಷ್ಟೆಲ್ಲ ಆಗಿ ಒಂದೊಮ್ಮೆ KN Rajanna ಅವರನ್ನು ಮತ್ತೆ ಸಂಪುಟಕ್ಕೆ ತೆಗೆದುಕೊಳ್ಬೇಕು ಅನ್ನುವಂಥ ಪರಿಸ್ಥಿತಿ ಬಂದ್ಬಿಟ್ರೆ, ಅಥವಾ ಯಾಕೆಂದರೆ ಅದು ಆಗ ತೆಗೆದುಕೊಂಡ್ರೆ ಕಾಂಗ್ರೆಸ್ಗೂ ಕೂಡ ಮುಜುಗರ ಆಗುತ್ತೆ ಅನ್ನುವ ಕಾರಣಕ್ಕೋಸ್ಕರ ಅವರ ಮಗ ರಾಜೇಂದ್ರ ಅವರನ್ನು ಸಂಪುಟಕ್ಕೆ ತೆಗೆದುಕೊಂಡ್ರೆ ಒಂದ್ ಸೆಕೆಂಡ್ DK Shivakumar ಅವ್ರಿಗೆ ಮುಖಭಂಗ ಆಗುತ್ತೆ, ಬಹಳ ದೊಡ್ಡ ಮುಜುಗರ ಆಗುತ್ತೆ. ಅದನ್ನು ತಪ್ಪಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಅವರೇ BJPಗೆ ಹೋಗ್ತಿದ್ದಾರೆ ಅಂತ ಬಿಂಬಿಸಿದ್ರೆ ಅಬ್ವಿಯಸ್ಲಿ ಆಗ ಕಾಂಗ್ರೆಸ್ ಹೈಕಮಾಂಡ್ ರಾಜಣ್ಣ ಅವ್ರನ್ನ ಅನುಮಾನದಿಂದ ನೋಡುತ್ತೆ. ಆ ಕಾರಣಕ್ಕೋಸ್ಕರ KN Rajanna ಅವರು BJPಗೆ ಹೋಗ್ತಾರೆ ಅನ್ನುವಂಥ ಸುದ್ದಿಯನ್ನ ಪ್ಲಾಂಟ್ ಮಾಡಿದ್ದಾರೆ, ಅಂಥದ್ದೊಂದು ಚರ್ಚೆಯನ್ನು ಹುಟ್ಟಾಕೋ ರೀತಿಯಲ್ಲಿ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಸೊ ಇದಿಷ್ಟು ಈ ರಾಜಣ್ಣ ಮತ್ತು DK Shivakumar ನಡುವೆ ನಡೀತಿರುವಂಥ ಬೆಳವಣಿಗೆಗಳು. ಆದರೆ ಇಲ್ಲಿ ಒಂದು ವಿಷಯವನ್ನು ನಾವು ಗಮನಿಸಬೇಕು. DK Shivakumar ಅವ್ರು ಹೋಗ್ಬೇಕಾಗಿರೋ ದಾರಿ ಬಹಳ ದೂರ ಇದೆ. ಅವರು ಮುಖ್ಯಮಂತ್ರಿ ಆಗಲೇಬೇಕು ಅಂತ ಕನಸು ಕಾಣ್ತಿದ್ದಾರೆ, ಅದಕ್ಕೆ ಆದಂಥ ರೀತಿಯಲ್ಲಿ ನಾನಾ ರೀತಿಯ ತಯಾರಿಯನ್ನು ಮಾಡ್ತಿದ್ದಾರೆ, ಕಸರತ್ತನ್ನು ನಡೆಸ್ತಿದ್ದಾರೆ. KN Rajanna already ಕಳ್ಕೊಂಡ್ಬಿಟ್ಟಿದ್ದಾರೆ. ಅವ್ರು ಏನು ಮಂತ್ರಿ ಸ್ಥಾನ ಸಿಕ್ಕಿತ್ತು ಅದನ್ನು ಕಳ್ಕೊಂಡಿದ್ದಾರೆ. ಅವ್ರಿಗೀಗ ಏನಾರು ಆದರೆ ಅದು ಲಾಭ ಆಗುತ್ತೆ ಹೊರತು ನಷ್ಟ ಆಗುವಂಥ ಸಾಧ್ಯತೆಗಳು ಇಲ್ವೇ ಇಲ್ಲ. ಆದರೆ DK Shivakumar ಅವ್ರಿಗೆ ನಷ್ಟ ಆದರೆ ಅವರ ಜೀವಮಾನದ ಕನಸು, ಮುಖ್ಯಮಂತ್ರಿ ಆಗುವಂಥ ಕನಸು, ರಾಜಣ್ಣ ಏನು ಸುಮ್ಮನೆ ಕೂತಿಲ್ಲ. ರಾಜಣ್ಣವ್ರು ಕೂಡ DK Shivakumar ವಿರುದ್ಧ ಹೈಕಮಾಂಡ್ಗೆ ಪತ್ರ ಬರೀತಿದ್ದಾರೆ, ಪೆನ್ ಡ್ರೈವ್ ಕಳಿಸ್ಕೊಟ್ಟಿದ್ದಾರೆ. DK Shivakumar ಹೇಗೆ RSS ಪರ ಇದ್ದಾರೆ, BJP ಪರ ಇದ್ದಾರೆ, BJP ನಾಯಕರನ್ನ ಓಲೈಸ್ತಾರೆ ಮತ್ತು BBMP ಆಡಳಿತವನ್ನು ಹೇಗೆ ಅವರು ಕರ್ಬ್ ಮಾಡಿಬಿಟ್ರು, BBMPಯಲ್ಲಿ ಇವತ್ತು ಏನು ಆಡಳಿತ ಅನ್ನೋದೇ ಇಲ್ಲ ಅನ್ನೋ ರೀತಿಯೆಲ್ಲ ಮಾಡಿದ್ದಾರೆ. ಇದರಿಂದಾಗಿ BBMP ಚುನಾವಣೆಗೆ ಹೋಗ್ಲಿಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಸಾಧ್ಯವೇ ಇಲ್ಲ, ಬೆಂಗಳೂರು ನಗರದಲ್ಲಿ ಕರಪ್ಷನ್ ಬೇರೆಲ್ಲ ಕಡೆಗಿನ್ನ ಜಾಸ್ತಿ ಆಗಿದೆ ಅನ್ನುವಂತಹ ನಾನಾ ವಿಷಯಗಳನ್ನು ಇಟ್ಕೊಂಡು ಅವರು ಕಾಂಗ್ರೆಸ್ ಹೈಕಮಾಂಡ್ಗೆ ಪತ್ರ ಬರೆದಿದ್ದಾರೆ. ಅಂದರೆ ಇವರು ಅವರನ್ನ ಕೆಣಕಿದ್ರಿಂದಾಗಿ ಅವರು ಇವ್ರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಇದೊಂದು ಎಕ್ಸಾಂಪಲ್ ಅಷ್ಟೇ. ಒಬ್ಬ ನಾಯಕನ ವಿಷಯದಲ್ಲಿ ಹೀಗೆ ನಡ್ಕೊಳ್ಳೋ ಮುಖಾಂತರ DK Shivakumar ಬೇರೆಯವರಿಂದನೂ ಕೂಡ ಅವ್ರಿಗೂ ಅಷ್ಟೇ ದೂರ ಆಗ್ತಿದ್ದಾರೆ. ಸೊ ಅದಕ್ಕೆ ನಾನು ಹೇಳಿದ್ದು, DK Shivakumar ಇಂಥ ಸಣ್ಣ ವಿಷಯಗಳಿಗೆ ಕೈ ಹಾಕಿ ಅಥವಾ ತಲೆ ಕೆಡಿಸ್ಕೊಂಡು ತಮ್ಮ ಮಹತ್ವದ ಗುರಿಯನ್ನ ಮುಟ್ಟೋದ್ರಲ್ಲಿ ವಿಫಲರಾಗ್ತಿದ್ದಾರೆ ನೋ ಅನ್ನುವಂಥ ಅನುಮಾನ ಬರ್ತಾ ಇದೆ. KN Rajanna ಅವರು ನಾನು ಆಗ್ಲೇ ಹೇಳ್ದಂಗೆ ಅವ್ರು ಕಳ್ಕೊಳ್ಳುವಂಥದ್ದೇನೂ ಇಲ್ಲ. DK Shivakumar ಹೋದರೆ ಬಹಳ ದೊಡ್ಡ ನಷ್ಟ ಆಗುವಂಥ ಸಾಧ್ಯತೆಗಳಿದ್ದಾವೆ. ಈ ರೀತಿಯ ಬೆಳವಣಿಗೆಗಳಾಗ್ತಿದ್ದಾವೆ. ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ಇಷ್ಟ ಆಗಿದ್ದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.